ಜನ ಹೆಂಗೆ ತೊಗೊತಾರೆ ಅದನ್ನ ನೋಡೋಣ. ಏನು ಬೇಕೋ ಎಲ್ಲ ಮಸಾಲೆ ಎಲ್ಲ ಹಾಕಿದ್ದೀರಿ, ಮಿಕ್ಕಿದ್ದು ಜನಕ್ಕೆ <laughs> ಬಿಟ್ಟಿದ್ದು. ಇದು ಮೊದಲನೇ ಸಲ ವೇದಿಕೆ ಮೇಲೆ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಏನಾನ ಉಚ್ಚಾರ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಕ್ಷಮೆ ಇರಲಿ.
ಡಿಸ್ಟ್ರಿಬ್ಯೂಷನ್ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ?
First time
theatre setup ಎಲ್ಲ ಹೇಗೆ ಮಾಡ್ಕೊಂಡು?
theatre setup ದೇವ್ರ ದಯೆಯಿಂದ ನಾನೇನು ಮಾಡ್ಕೊಂಡಿಲ್ಲ, ಎಲ್ಲ ಅವರೇ ಫೋನ್ ಮಾಡಿ ಅವರೇ ಕೇಳಿ ಅವರೇ ತೊಗೊತಾ ಇದ್ದಾರೆ. ಅದೊಂದು ಭಾಗ್ಯ ಸಿಕ್ಕಿದೆ ನನಗೆ.
ಎಷ್ಟು ಥಿಯೇಟ್ರ್ ಅಂತ?
ಒಂದು ಇನ್ನೂರೈವತ್ತು ಥಿಯೇಟ್ರು
ಮಲ್ಟಿಪ್ಲೆಕ್ಸು ಮತ್ತು ಸಿಂಗಲ್ ಥಿಯೇಟರ್ಸ್ ಎರಡು ಸೇರಿ?
ಎರಡು ಸೇರಿ
ಯಾರು ಥ್ರೂ ಮಾಡ್ತಾ ಇದ್ದೀರಾ ಸರ್?
ನಾನೇ ಓನಾಗಿ ಮಾಡ್ತಾಯಿದ್ದೆ. ಹ್ಞೂ ಸೆಟಪ್ ಎಲ್ಲ ಬಂದ್ಬಿಟ್ಟು ವಸೀಮ್ ಅಂತ ಅಂದ್ಬಿಟ್ಟು ಫಾರ್ ಎವರ್ ಎಂಟರ್ಟೈನ್ಮೆಂಟು ಅವ್ರು ಸೆಟ್ ಮಾಡಿಕೊಡ್ತಾ ಇದ್ದಾರೆ.
ಹೇಗೆ ಸಿನಿಮಾ ನೋಡಿರ್ತೀರಾ, ಔಟ್ಪುಟ್ ನೋಡಿರ್ತೀರಾ, ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಏ ಬ್ಯೂಟಿಫುಲ್ಲಾಗಿ ಬಂದಿದೆ ಸರ್. ನಾನು ಅದೇ ಹೇಳಿದ್ದೀನಿ, ಒಂಥರ ಎಕ್ಸ್ಟ್ರಾರ್ಡಿನರಿ ಸಿನಿಮಾ. ಇದ್ರ ಮೇಲೆ ನಾನು ಇನ್ನೇನು ಮಾತಾಡಲ್ಲ, ಅದು ಜನ ಅಕ್ಸೆಪ್ಟ್ ಮಾಡ್ಕೊಬೇಕು.
ಆಡಿಯೋ ಕಂಪ್ನಿನೂ ನೀವೇ ಮಾಡಿದ್ರಿ?
ಹಾಂ ಹೌದು, ಆಡಿಯೋ ಕಂ ಇದು ನಾನು ಫಸ್ಟು ಡಿವೋ ಹತ್ರಕ್ಕೆ ಹೋದಾಗ ಒಂದು ನಾಲ್ಕೈದು ಸಲ ಎಚ್ಚರಿಸಿದ್ರು ಅವ್ರು ನನಗೆ, ಸರ್ ಸುಮಾರು ಜನ ಮಿಸ್ಲೀಡ್ ಮಾಡ್ತಾರೆ ನೋಡಿ, ಯಾಕಂದರೆ ಇದೆಲ್ಲ ಆಗದೆ ಇರುವಂಥದ್ದು ಅಂತಂದರು.
ಆಡಿಯೋ ಹೆಂಗೆ ಹೋಗ್ತದೆ?
ಸರಿ, ನಾವು ಬಿಸ್ನೆಸ್ಸಲ್ಲಿದ್ದವರು, ನಾವು ಯಾವತ್ತೂ ಬ್ರೇಕ್ ಇವನ್ ನೋಡ್ತೀರಿ. ಅಂದರೆ ಬ್ರೇಕ್ ಇವನ್ ನೋಡಬೇಕಂದ್ರೆ ನಾವು ಐದು ವರ್ಷ ನಮ್ಮದೆಲ್ಲ ಈ ದುಡ್ಡು ಅಂತ ಬಿಟ್ಬಿಡ್ತೀರಿ. ಬಟ್ ದೇವ್ರ ದಯೆಯಿಂದ ನನಗೆ ಮೂರೇ ತಿಂಗಳಿಗೆ ಮಾನಿಟೈಸೇಷನ್ ಆಗೋಯ್ತು. ಅಂದರೆ ಅದು it's only because of ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು. ಒಳ್ಳೊಳ್ಳೆ ಐಡಿಯಾ ಕೊಟ್ಟರು ಅವರು, ಇಂಥವ್ರ ಕೈಯಲ್ಲಿ ಸಿಂಗ್ ಮಾಡ್ಸೋಣ ಅಂದರು. ಸರ್ ನೀವು ಸಕ್ಸಸ್ಗೆ ಏನು ಬೇಕೋ ಮಾಡಿ ಅಂತ ಅವ್ರು ಪ್ರೋತ್ಸಾಹಿಸಿದೆ ಅಷ್ಟೇ. ಕೈಲಾಶ್ ಖೇರ್ ಹತ್ರ ಕರ್ಕೊಂಡೋದ್ರು, ಆಮೇಲೆ ಒಂದು ಲೋಕಲ್ ಇರಲಿ ಅಂತ ಚಂದನ್ ಶೆಟ್ಟಿ ಅವ್ರ ಹತ್ರ ಕ ಆಡಿಸಿದ್ರು. ಮೊನ್ನೆ ಹನ್ನೆರಡನೇ ತಾರೀಕು ಮಾನಿಟೈಸೇಷನ್ ಬಂದ್ಬಿಡ್ತು. ಸೊ ಇನ್ನು ಅದು ಆಲ್ಮೋಸ್ಟ್ ಒಂಥರ ಈ ಸೋರ್ಸ್ ಹೆಂಗೆ ಅಂತಂದರೆ ರೆಂಟೆಡ್ ಸೋರ್ಸ್ ಇದ್ದಂಗೆ ಅದು. ಇನ್ನು ತೊಂಬತ್ತೊಂಬತ್ತು ವರ್ಷ ನಾವು ಸುಮ್ಮನೆ ಮನೇಲಿ ಕೂತಿದ್ರು ಬರ್ತಾ ಇರ್ತದೆ, ಜನ ಕೇಳ್ತಾ ಇದ್ರೆ ಹಾಡು. ಸೊ ಇದು ನಮ್ಮದು ಬಿಸ್ನೆಸ್ ಲೆವೆಲ್ ಥಿಂಕಿಂಗು. ಈಗ ನಾವು ಕೊಟ್ಬಿಟ್ಟಿದ್ದಿದ್ರೆ ಒಂದು ಐದು ಹತ್ತು ಲಕ್ಷಕ್ಕೆ ಆಗೋಗ್ಬಿಡೋದು, ಕೈ ತೊಳ್ಕೊಂಬಿಡೋರೆ. ಇದೊಂದು ಸಕ್ಸಸ್ ನಮಗೆ.
ಸಿನಿಮಾ ಡಿಜಿಟಲ್ ಕೊಡ್ತೀರಾ ನೀವೇ ಇಟ್ಕೊತೀರಾ?
ಸರ್ ಡಿಜಿಟಲ್ಲು ಅದು ಇದು ಬೇಕಲ್ಲ ಸರ್, ಟಿ ವಿ
ಅಲ್ಲ, ಡಿಜಿಟಲ್ ಈಗ ನಿಮ್ಮದೇ ಮಾಡ್ಕೊಂಡಿರೋ ಪ್ಲಾಟ್ಫಾರ್ಮು ಅಲ್ಲೇ ಏನಾದ್ರು.
ಅದು ಯೂಟ್ಯೂಬ್ ಹಿಂದಿ ಹಿಂದಿದಾದರೆ ರೈಟ್ಸು ಅದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಹಿಂದಿ ರೈಟ್ಸ್ ಎಲ್ಲ ನಾವೇ ಇಟ್ಕೊಳ್ಳೋಣ ಅಂತ, ಬೇರೆಯವ್ರು ಕೊಟ್ಟರು ಅದೇ ತಾನೇ ಸರ್, ಅಲ್ಲಿ ನೋಡೋದು ನಮ್ಮದ್ರಲ್ಲಿ ನೋಡ್ತಾರೆ.
ಯಾವ್ದಾದ್ರು ಆಯ್ತಾ ಯಾವ್ದಾದ್ರು ಚಾನಲ್ಗೆ ಎಲ್ಲ ವೆಬ್ಸೈಟ್ ಆಯ್ತಾ ಯಾವ್ದಾದ್ರು ಓ ಟಿ ಟಿಗೆ ಯಾವ್ದಾದ್ರು? ಟಿ ವಿ.
ಇಲ್ಲ ಸರ್, ಸುಮಾರು ಕಾಲ್ಸ್ ಬಂತು. ಟು ಬಿ ಫ್ರ್ಯಾಂಕು, ಅದು ಹೆಂಗೆ ಅಂತಂದರೆ ರುಟೀನ್ ಕಾಲ್ಸ್ ಅದು. ಈ ಮಾಮೂಲಿ ಸಿನಿಮಾಗೆ ಹೆಂಗೆ ಕೇಳಬೇಕು ಹಂಗೆ ಕೇಳಿದ್ರು. ಬಟ್ ನಮ್ಮದು ಎಕ್ಸ್ಪೆಕ್ಟೇಷನ್ ಬೇರೆ ಇದೆ ಬಿಡಿ. ನಾನು ಅವ್ರಿಗೆ ಕೇಳಿದೆ, ಸರ್ ಹೆಂಗೆ ಸರ್ ಬಜೆಟ್ ನೋಡಿ ಫಿಕ್ಸ್ ಮಾಡ್ತೀರಾ ಅಥವಾ ಕ್ಯಾರೆಕ್ಟರ್ ನೋಡ್ಬಿಟ್ಟು ಫಿಕ್ಸ್ ಮಾಡ್ತೀರಾ ಅಂತ ಕೇಳಿದೆ. ಓಪನಾಗಿ ಕೇಳಿದೆ. ಅವರು ನಾವು ಕ್ಯಾರೆಕ್ಟರ್ ನೋಡ್ಬಿಟ್ಟು ಫಿಕ್ಸ್ ಮಾಡ್ತೀರಿ, not A budget ಅಂತಂದರು. ಸರಿ ಬಿಡಿ ಸರ್, ಹಂಗಾರೆ ಸಿನಿಮಾ ರಿಲೀಸ್ ಆದಮೇಲೆ ಮಾತಾಡೋಣ ಅಂತ ಅಂದ್ಬಿಟ್ಟು.
ಈಗ ನೀವು
ಫೈಟ್ಗೆಲ್ಲ ತುಂಬ ಖರ್ಚು ಮಾಡಿ ಅಂತ ಹೇಳಿದ್ರಿ, ಆನೆ ಫೈಟ್ ಇದೆ ಅಂದ್ರಿ, ಅದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಏನೇನು.
ಹಾಂ, ಏನಣ್ಣ ಎಲ್ಲ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ನೀನು ಪಿಕ್ಚರ್ ನೋಡಲ್ಲ ಅಣ್ಣ?
ಪಿಕ್ಚರ್
ಹಾಂ, ನೀವು ಎಲ್ಲ ಕೇಳ್ಬಿಟ್ಟು ಎಲ್ಲರಿಗೂ ಲೀಕ್ ಮಾಡಿಸ್ಬಿಟ್ರಿ, ಆಮೇಲೆ ಬರೋರು ಬರದೇ ಇದ್ದಂಗೆ ಆಗ್ಬಿಡ್ಲಿ.
ಮಾಡಿದೀನಿ ಅಂದ್ರಲ್ಲ, ಅದಕ್ಕೆ ಹೇಳಿ.
ಹಾಂ ಸರಿ, ಅಲ್ಲ ಇವಾಗ ನಿನ್ನ ಮಾತಿಗೆ ಬರ್ತೀನಿ, ಹೇಳೋಣ, ಹೇಳ್ಬಿಡ್ಲ ಎಲ್ಲ ಸ್ಟೋರಿ.
ಅಲ್ಲ, ಅಂದ್ರೆ ಅವರು
ನೀವು ಹೆಂಗೆ ನಿಧಾನಕ್ಕೆ ಇಷ್ಟಿಷ್ಟೇ ಬಿಡ್ಸ್ಕೊತೀರ ನೋಡ್ರಿ. ಒಂದು ಇದು ಏನು ವಿ ಎಫ್ ಎಕ್ಸು ಎಂಟು ತಿಂಗಳು ಕಾದ್ರಣ್ಣ ಅದಕ್ಕೆ. ಯಾವ ಥರ ಅಂತಂದರೆ, ಒಂದು ಎರಡು ತಿಂಗಳಲ್ಲಿ ರೆಡಿಯಾಗಿದೆ ಬನ್ನಿ ಅಂತಂದರು, ಇವರು ಓಕೆ ಮಾಡಲಿಲ್ಲ. ಇನ್ನೆರಡು ತಿಂಗ್ಳಿಗೆ ಬಂದ್ರಿ, ನಮ್ಮ ರೈಟ್ರ್ ಸತ್ಯ ಅವರು ಓಕೆ ಮಾಡಿಲ್ಲ. ಇನ್ನೂ ಎರಡು ತಿಂಗಳು ಬಿಟ್ಕೊಂಡೋದ್ರೆ ನಮ್ಮ ಕಿಟ್ಟು ಅವರು ಓಕೆ ಮಾಡಲಿಲ್ಲ. ಅಣ್ಣ ಇನ್ನೂ ಸ್ವಲ್ಪ ಅದು ಪ್ರಾಬ್ಲಮ್ ಏನಂತಂದರೆ, ನೈಟಲ್ಲಿ ಆನೆ ಕ್ರಿಯೇಟ್ ಮಾಡಬೇಕು. ಡೇನಲ್ಲಾದರೆ ವೆರಿ ಈಸಿ, ನೈಟಲ್ಲಿ ಕ್ರಿಯೇಟ್ ಮಾಡ್ತಾ ಆನೆ ಕ್ರಿಯೇಟ್ ಮಾಡಬೇಕಂದ್ರೆ you should be very expectation, ಅಷ್ಟು ಸೂಪರ್ವೈಸರ್ ಆಗಿರಬೇಕು. ಅದನ್ನು ಮಾಡಿಸಿ ಮಾಡಿಸಿ ಅದರಿಂದನೇ ಎಂಟು ತಿಂಗಳು ಲೇಟ್ ಆಯಿತು. ಭಾಳ ಚೆನ್ನಾಗಿ ಬಂದಿದೆ ಅಣ್ಣ. ಅಂದರೆ ಒಂದು ಸ್ವಲ್ಪ
ಇಂಥ ವಿಷಯ ಎಲ್ಲ ಹೇಳ್ದೆ ಸುಮ್ಮನೆ ಇರ್ತೀರ ಯಾವಾಗ ಹೇಳ್ತೀರ?
<laughs>
ನಾವು ನೋಡಕ್ ನೋಡಿದ್ರೆ ನೋಡಕ್ ಮಾಡೋಕ್ಕಾಗುತ್ತಾ?
ನಿಜ. ಆಮೇಲೆ ಶೂಟಿಂಗ್ ಟೈಮ್ನಲ್ಲಿ
ಅನಿಮಲ್ ಬೋರ್ಡಿಂದೆಲ್ಲ ಕ್ಲಿಯರೆನ್ಸ್.
ಹೂನಣ್ಣ ಹೂನಣ್ಣ ಅದು ಇಲ್ಲಾಂದರೆ ಅದೊಂದು ಇದೆಲ್ಲ ಸಿಸ್ಟಮ್ಮು ಭಾಳ ಚೆನ್ನಾಗಿದೆ. ಅಲ್ಲಿ ಪರ್ಮಿಷನ್ ಎನ್ ಒ ಸಿ ಸಿಗಲಿಲ್ಲ ಅಂತಂದರೆ ಇಲ್ಲಿ ಸೆನ್ಸರ್ ಆಗಲ್ಲ. ಆಮೇಲೆ ಸ್ಟಾರ್ಸ್ಗೆ ಮೇಯ್ನು ಒಂದು ದೊಡ್ಡ ಸಲ್ಯೂಟು. ಅವ್ರು ಹೆಂಗೆ ಅಂತಂದರೆ, ನಾವೇನು ಅಂದ್ಕೊಂಡಿದ್ರೆ ಸಿ ನಮ್ಮ ಇಮ್ಯಾಜಿನೇಷನ್ಗೂ ಮತ್ತು ಅಲ್ಲಿ ರಿಯಾಲಿಟಿಗೂ ಭಾಳ ವ್ಯತ್ಯಾಸ ಇದೆ. ಆ ಕಾಡಲ್ಲಿ ನಡಿಬೇಕಾದ್ರೆ ಎಂಥವ್ರಿಗೂ ಜೀವ ಬೈಕ್ ಬಂದ್ಬಿಡುತ್ತಣ್ಣ. ಅವರು ಅವ್ರ ಜೀವನ ಒತ್ತೆ ಇಟ್ಬಿಟ್ಟು ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ನಾವು ಯಾವ ಪ್ರೊಟೆಕ್ಷನು ತೊಗೊಂಡಿಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ಹೋಗ್ಬಿಟ್ರಿ. ಅಲ್ಲೆಲ್ಲೋ ಆನೆ ಗೇಳಿರ್ತದೆ, ಈ ವಿಷ ಜಂತುಗಳು ಪಕ್ಕದಲ್ಲೇ ಓಡಾಡ್ತದೆ. ಅವ್ರಿಗೆಲ್ಲ ನಿಜವಾಗ್ಲೂ ನಾವೇನೋ ಅನ್ಕೊಂತೀರಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮೂರು ಜನ ಇದ್ರು ಜೊತೆಲಿ. ಆಗ ಇನ್ಫಾರ್ಮ್ ಇತ್ತು.
ಅಲ್ಲಲ್ಲ, ನಿಮ್ಗೆ ಗೊತ್ತಲ್ಲ ಅಣ್ಣ, ಇವ್ರು ಇದ್ರು ಕ್ಯಾಮ್ರಾ ಕ್ಲಿ ಕ್ಲಿಯರ್ ಅಂತಂದ್ರೆ, ಕ್ಯಾಮ್ರಾ ಕ್ಲಿಯರ್ ಫೀಲ್ಡ್ ಅಂತಂದರೆ ಸೈಡ್ಗೆ ಹೋಗ್ಬಿಡ್ಬೇಕು ಅವರು.
ಹ್ಞೂ ಸರ್, ಹ್ಞೂ ಸರ್.
ನೀವು ಫೀಲ್ಡ್ ಕ್ಲಿಯರ್ ಅಂದ್ರಲ್ಲ, ಅದಕ್ಕೆ ಸೈಡ್ಗೆ ಹೋದೆ ಅಂತಾರೆ ಅವರು. <laughs>
ಅಲ್ಲ, ನಮ್ಮ ನಿರ್ಮಾಪಕರು ಮನ್ಸಿಂದ ಮಾತಾಡ್ತಿದ್ದಾರೆ, ಅದು ಗೊತ್ತಾಗ್ತದೆ.
ಆಮೇಲೆ ನಾಳೆ ಹೆಡ್ಲೈನ್ ನಾಳೆ ಹೆಡ್ಲೈನ್ ಬೇರೆ ಬಂದ್ಬಿಡುತ್ತೆ ಅದಕ್ಕೆ.
ಯಾರು ಇಲ್ಲ ಅಂದ್ರಲ್ಲ, ಅದೇ ಹೇಳ್ತಾರೆ.
ಇಲ್ಲ ಇದ್ರು
ಪೊಲೀಸ್ನವ್ರಿಗೂ ಇನ್ಫಾರ್ಮ್ ಮಾಡ್ಬೇಕು ನೀವು.
ಏ ಇಲ್ಲ ಅಣ್ಣ, ಪರ್ಮಿಷನ್ ಇಲ್ದಿರ ಹೆಂಗಣ್ಣ ಹೋಗೋಕ್ಕಾಗ್ತದೆ?
ಇವರು ನಾಲ್ಕು ಗಂಟೆ ನಾಲ್ಕು ಗಂಟೆ ಮೇಲೆ ಬರೋರು.
ಪರ್ಮಿಷನ್ ಇರಲೇಬೇಕು.
ಪರ್ಮಿಷನ್ ಇತ್ತು ಸರ್.
ಲೋಕಲ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ಬೇಕು.
ಹೌದು.
ಹೌದೌದೌದು, ಅದೆಲ್ಲ ಪ್ರೊಸೀಜರ್ ಅದೇನೈತದು. ಇಲ್ಲ ಅಂತಂದರೆ ಅಷ್ಟು ದೂರ ಹೋಗಿ ಅಷ್ಟು ಇನ್ವೆಸ್ಟ್ ಮಾಡಿ ನಡೀರಪ್ಪ ಪರ್ಮಿಷನ್ ತೊಗೊಂಬನ್ನಿ ಅಂದರೆ ನಮಗೆ ತಾನೇ ಲಾಸ್ ಆಗೋದು.